ಸರ್, ಹೇಗೆ ಅನ್ಸುತ್ತೆ ಸಿನಿಮಾ?
ಹಾ, ಚೆನ್ನಾಗಿದೆ ಮೂವಿ, ನೋಡ್ಬೋದು, ಒಳ್ಳೆಯದು.
ಏನೆಲ್ಲ ಇಷ್ಟ ಆಯ್ತು?
ಎಲ್ಲ ಒಂದು ಹುಡುಗಿಯರನ್ನು ತುಂಬಾ ಇದು ಮಾಡಿ ಒಳ್ಳೆ ಕೊಟ್ಟಿದ್ದಾರೆ.
ಇದೆಲ್ಲ ನಿಜ ಅನ್ಸುತ್ತೆ?
ಹಾ?
ಇದೆಲ್ಲ ನಿಜ ಅನ್ಸುತ್ತೆ?
ನಿಜ ಅಲ್ಲ, ಫಿಲ್ಮ್ ಯಾವುದು ನಿಜ ಅಲ್ಲಲ್ಲ, ನೈಜ ಕಥೆ ಯಾವುದಾದ್ರೂ ಒಂದು ಬರುತ್ತೆ ಅಷ್ಟೇ.
ಸರ್, ಹೇಗೆ ಅನಿಸ್ತು? ಹೇಗೆ
ಹೊಸ ಥೀಮು, ಹೊಸ subject, very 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 well made film.
ಮಾತಾಡಿ, ಹೇಗೆ ಸಿನಿಮಾ ನಿಮಗೆ ನೋಡಿದ್ದು? ಯಾಕೆ ನಿಮ್ಮ ಹತ್ರ ಹೇಳ್ಬೇಕು ಈ ಸಿನಿಮಾ ಬಗ್ಗೆ?
ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಏನ್ ಇಷ್ಟ ಸಿನಿಮಾದಲ್ಲಿ?
ಅದೇ ಆ ಹುಡುಗಿ ಹೀರೋಯಿನ್ ತುಂಬಾ ಇಷ್ಟ ಆಯ್ತು ನನಗೆ.
Thank you ಮಾ. ಮಾತಾಡಿ ಇಲ್ಲೇನೆ.
ಓಂ ಕೀಂ ಕಾಳಿಕಾಯ ನಮಃ. ಈ ಚಿತ್ರ, ಚಲನಚಿತ್ರ ಈ ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಕಾನ್ಸೆಪ್ಟ್ ಇರೋ ಪಿಕ್ಚರ್ ತೆಗೆದಿದ್ದಾರೆ. ಎಲ್ಲ ನವನಟರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಒಳ್ಳೆ ಸ್ಕ್ರೀನರಿ ಇದೆ ಮತ್ತು ಆ್ಯಕ್ಟಿಂಗ್ ಕೂಡ ಅಪ್ರಿಷಿಯಬಲ್. ಮತ್ತು ಹೊಸ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು 100 ದಿನ ಓಡೋದಂತೂ ಗ್ಯಾರಂಟಿ.
Thank you. ಚೆನ್ನಾಗಿದೆ ಸರ್ ಮೂವಿ? ಹೇಗಿದೆ?
Cinema super sir. ಸುಮಾರು ದಿವಸ ಆದ್ಮೇಲೆ ಕನ್ನಡ ಒಳ್ಳೆ ಸಿನಿಮಾ ಬಂದಿದೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸರ್, ಸಿನಿಮಾನಲ್ಲಿ ತುಂಬಾ ರಿಚ್ ಆಗಿ ತೆಗೆದಿದ್ದಾರೆ ಸರ್. ಕನ್ನಡದಲ್ಲಿ ಇಷ್ಟೊಂದು ರಿಚ್ ಆಗಿ ಸಿನಿಮಾ ತೆಗೆಯೋದು ತುಂಬಾ ರೇರ್ ಇದೆ. ಬಟ್ ಪ್ರೊಡ್ಯೂಸರ್ ಹಾಕಿರೋ ಎಫರ್ಟ್, ಸಂಯುಕ್ತ ಹೆಗಡೆ ಅಂತ, it's A killer, super ಆಗಿ ಮಾಡಿದ್ದಾರೆ. ಇನ್ನು ಶ್ರೀಧರ್ ಸರ್ ಹೇಳಂಗೆ ಇಲ್ಲ sir, has done a fabulous role.
Sir, response actually ಎಲ್ಲ ಖುಷಿ ಪಡ್ತಾ
I don't know, ನೀವ್ ಹೇಳಬೇಕು, ನೋಡಿರೋರು ಹೇಳಬೇಕು.
ಅದೇ ಜನ ನೋಡಿದವ್ರು ತುಂಬಾ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಒಂದು ಅದ್ಭುತ ಕಥೆಯನ್ನು ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ.
ಎಲ್ರಿಗೂ ನನ್ನ ಧನ್ಯವಾದಗಳು. ಯಾಕೆಂದ್ರೆ ಬೇರೆ ತರ ಮಾಡಿದೀವಿ. ಬಹುಶಃ ಸಿದ್ಧತೆ ಬೇಕಾಗುತ್ತೆ ಈ ಸಿನಿಮಾ ನೋಡೋದಕ್ಕೆ. ಇದೊಂದು ಯಶಸ್ವಿ ಆದ್ರೆ ಇದೇ ರೀತಿ ಬೇರೆ ಬೇರೆ ತರ ಸಬ್ಜೆಕ್ಟ್ಗಳು ತಗೊಂಡು ಸಿನಿಮಾ ಮಾಧ್ಯಮ ಬಳಸಿ ಸಿನಿಮಾ ಮಾಡಬೇಕು ಅಂತಿದ್ದೀವಿ.
ನಿಮ್ಮ ನಟನೆಗೆ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ sir.
Thank you. I am thankful all the viewers. ಎಲ್ರಿಗೂ ನನ್ನ ಧನ್ಯವಾದಗಳು.
Thank you so much sir. Thank you sir.
Great acting of Agni Sridhar. Heroine ಪಾತ್ರದಲ್ಲಿರ್ತಕ್ಕಂಥ ಆಕೆ ಹೀರೋಯಿನ್ ಹೀರೋ ಆಗಿದ್ದಾಳೆ. ಸ್ಮಿತಾ ಪಾಟೀಲ್ ಅವರ ಆ್ಯಕ್ಟಿಂಗಿಂತ ಚೆನ್ನಾಗಿ ಫೂಲನ್ ದೇವಿ ಪಾತ್ರ ಮಾಡ್ದಂಗಿದೆ. ಅಗ್ನಿ ಶ್ರೀಧರ್ ಗ್ರೇಟ್.
Good direction.
Okay.
Good direction.
Very good.
It is nice lightings and good direction. She is acting very well. Very well.
ಜನ ಈಗ ಹೇಗೆ ಅಂತಂದ್ರೆ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾರೆ, ಪ್ರತಿಯೊಂದು ಕೂಡ ಮಾತಾಡ್ತಾರೆ.
ಬುದ್ಧಿವಂತರಾಗಿದ್ದಾರೆ ಜನ, ತುಂಬಾ ಬುದ್ಧಿವಂತರಾಗ್ತಾ ಇದ್ದಾರೆ. ಒಂದು 10 ವರ್ಷ 20 ವರ್ಷದ ಹಿಂದೆ ಇದ್ದಾಗಿಲ್ಲ. ಒಬ್ಬ 5ನೇ ಕ್ಲಾಸ್ ಓದಿರೋ ಹುಡುಗ ಕೂಡ ಆ ಕಾಲದಲ್ಲಿ ನಾವು ಗ್ರಾಜುಯೇಷನ್ ಮಾಡಿದಾಗ ಎಷ್ಟು ಬೆಳೆಸ್ಕೊಳ್ತಿದ್ವು ಬುದ್ಧಿ, ಮತ್ತೆ ಆ ಬುದ್ಧಿವಂತರಾಗಿದ್ದಾರೆ.
ಓಕೆ, ಅಂಡ್ ಸಿನಿಮಾದ ಪ್ರತಿ ಸೀನ್ ಕೂಡ ಏನು ಜನರ ಮನಸ್ಸಟ್ಟಾರೆ ಆಕ್ಚುಲಿ. ಮತ್ತೆ ಕಥೆ ಇರಬಹುದು, ಅದೆಲ್ಲದೂ ಕೂಡ ಅಪ್ಪ ಈಗಲೂ ನಡೀತಾ ಇದೆಯಾ, ಈಗಿದೆಯಾ ಅನ್ನೋ ಅಂತ ಮಟ್ಟಿಗೆ ಮಾತಾಡ್ತಾರೆ.
ಬಟ್ ಒಂದಂತೂ ಹೇಳ್ತೀನಿ, ಈ ಕ್ಷಣದಲ್ಲೂ ನಡೀತಾ ಇದೆ. ನಮ್ಮ ಫಿಲಮ್ ಶುರು ಬಂದ ಮೇಲೂ ಕೂಡ ಇದು ನಿಲ್ಲಲ್ಲ, ನಡೀತಾ ಇರುತ್ತೆ. ಇದ್ರ ಬಗ್ಗೆ ಅರಿವು ಬರ್ಲಿ ಅಂತ ನಾನು ಬಯಸ್ತೀನಿ.
ಪ್ರತಿ ಫ್ರೇಮ್ನು ಕ್ರಿಯೇಟಿವ್ ಆಗಿದೆ, ಅದನ್ನು ನಾವು ಇಲ್ಲಿ ನೋಡಬೇಕಾಗಿತ್ತು. ಬಟ್ ಆ್ಯಕ್ಟಿಂಗ್ ಅಂತೂ ಹುಡುಗಿದು ಆ್ಯಕ್ಟಿಂಗ್ ನಾವು ತುಂಬ ಪ್ರಬುದ್ಧ ನಟನೆ ಮಾಡಿರೋ ಥರ ಮಾಡಿದ್ದಾರೆ ನಟಿ.
ಪ್ರಬುದ್ಧವಾಗಿ ಪ್ರಬುದ್ಧತೆಯನ್ನು ನಟಿಸಿದಾಳೆ, ತುಂಬಾ ಪ್ರಬುದ್ಧ.
ತುಂಬಾ ಪ್ರಬುದ್ಧತೆ.
Thank you so much.
Very good.
ಅಮ್ಮ, ಸಿನಿಮಾ ನೋಡ್ಕೊಂಡು ಹೇಗೆ ಅನಿಸ್ತು? ನಿಮ್ಮ ಹತ್ರ ಮಾತಾಡ್ಬೇಕು ಆಕ್ಚುಲಿ, ಹೆಣ್ಮಕ್ಳು ಈಗ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಾಗುತ್ತೆ, ಹೇಗೆ ಅನಿಸ್ತು?
ಆಕೆ ಸಿಂಗರ್, ಬಹುಶಃ ಬಹಳ ಜನ ಗೊತ್ತಿಲ್ಲ, ಸಿಂಗರ್.
ಯಾ.
ಇದನ್ನ ಮಾತಾಡಿ.
ನನಗೆ ಟೀಮ್ ಒಂದು ಆಪರ್ಚುನಿಟಿ ಕೊಡ್ತು ಒಂದು ಮಂತ್ರದ ಟ್ರ್ಯಾಕ್ ಹಾಡಕ್ಕೆ. ಸೊ ತುಂಬಾ ಖುಷಿ ಆಗ್ತಿದೆ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ನನಗೆ ತುಂಬಾ ದೊಡ್ಡ ಟರ್ನಿಂಗ್ ಪಾಯಿಂಟ್ ಇದು ನನ್ನ ಲೈಫಲ್ಲಿ. ಇಂಥ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದ್ದಕ್ಕೆ ತುಂಬಾ thanks. ಎಲ್ಲರೂ ಸಾಂಗ್ ಕೇಳಿ ತುಂಬಾ ಪ್ರೋತ್ಸಾಹಿಸಿ. Thank you so much.
Thank you sir.
Sir, ಬಹಳ ಅದ್ಭುತವಾಗಿದೆ. ನನಗೆ ಬಹಳ ಖುಷಿ ಆಯಿತು. ಅಗ್ನಿ ಶ್ರೀಧರ್ ಸಾಹೇಬ್ರ ಜೊತೆಲೆ ಮತ್ತು ನಮ್ಮ ನೆಚ್ಚಿನ ಹೋರಾಟಗಾರರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವ್ರ ಜೊತೆಲಿ ಕುಳಿತು ಸಿನಿಮಾ ನೋಡಿದ್ದು. ವೈದ್ಯಕೀಯ ಲೋಕಕ್ಕೆ, ವೈಜ್ಞಾನಿಕ ಲೋಕಕ್ಕೆ ಕೆಲವೊಂದು ವಿಷಯಗಳು, ಸಂಗತಿಗಳು ಸವಾಲಾಗ್ತವೆ. ಈ ಮೂವಿ ನಿಜಕ್ಕೂ ಹೇಳ್ತೀವಿ, ವೈಜ್ಞಾನಿಕ ಲೋಕ ಎಷ್ಟೇ ಮುಂದುವರೆದ್ರು, ವಿಜ್ಞಾನ ಎಷ್ಟೇ ಮುಂದುವರೆದ್ರು, ಇಂಥ ಕೆಲವು ಮೂಢನಂಬಿಕೆಗಳು, ಮೌಢ್ಯಾಚರಣೆಗಳು ಇವತ್ತಿಗೂ ಸಮಾಜದಲ್ಲಿ ತಾಂಡವಾಡ್ತಿದ್ದಾವೆ. ಇದು ವಿರುದ್ಧವಾಗಿ ಎಲ್ರಿಗೂ ಅರಿವು ಮೂಡಿಸ್ತಕ್ಕಂಥ ಕೆಲಸನ ಅಗ್ನಿ ಶ್ರೀಧರ್ ಸಾಹೇಬರು ಬಹಳ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಸಿನಿಮಾ ಗೆಲ್ಲಿ, ಶತದಿನೋತ್ಸವನ ಆಚರಣೆ ಮಾಡಲಿ, 100 ದಿನಗಳ ಕಾಲ ಈ ಸಿನಿಮಾ ಓಡಲಿ, ಸಾಮಾಜಿಕ ಅರಿವು ಮತ್ತು ಸಾಮಾಜಿಕ ಬದ್ಧತೆ ಜನರಲ್ಲಿ ಬರಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
Thank you so much sir.
ಧನ್ಯವಾದಗಳು.
ಅಮ್ಮ ಬನ್ನಿ, ಸಿನಿಮಾ.